ಈ ಸಣ್ಣ ಸೋಲಾರ್ ಇದು ಏನದಲ್ಲ ಅದನ್ನ ಬಳಸ್ಕೊಂಡು ಈ ಕಬ್ಬು ಬೆಳೆಸಿದ್ದು. ಕಡಿಮೆ ಅಂದ್ರೆ 90 ಟನ್ ಸಿಗ್ತದೆ ನಮಗೆ. 3-4 ಪಟ್ಟು ಜಾಸ್ತಿ ಸಿಗ್ತದೆ. 100-120 ಜನ ರೈತರು ಬಂದು ವಿಸಿಟ್ ಮಾಡಿ ಇದೇ ತರ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಒಂದು 25-30 ವರ್ಷ ಇದು ಕಬ್ಬ ತೆಗಿಬಾರ್ದು ಅಂತ ಯೋಚನೆ ಮಾಡೀನಿ ಸರ್.
ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ Krushi Rushi YouTube ಚಾನೆಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಹುಲಿಕಟ್ಟೆ ಗ್ರಾಮಕ್ಕೆ ಬಂದಿದ್ದೇವೆ. ಸೊ ಇಲ್ಲಿ ನಮ್ಮ ಜೊತೆ MV Patil ಅವರು ಇದ್ದಾರೆ. ಅವರು ಇಲ್ಲಿ ಪಿಟ್ ಮೆಥಡ್ ವಿಧಾನದಲ್ಲಿ ಕಬ್ಬನ್ನ ಬೆಳೀತಾ ಇದ್ದಾರೆ. ಸೊ ಅವರು ಪಿಟ್ ಮೆಥಡ್ ಇಂದಾನೆ ಕೇವಲ ಒಂದು 10 ಪಿಟ್ಗಳಿಂದ ಸುಮಾರು 1 ಟನ್ ಕಬ್ಬನ್ನ ಬೆಳೀತಾ ಇದ್ದಾರೆ. ಸೊ ಇವತ್ತು ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಸೊ ಈ ಒಂದು ಪದ್ಧತಿಯಲ್ಲಿ ಅವರು ಯಾವ ರೀತಿಯಾಗಿ ಕಬ್ಬನ್ನ ಬೆಳೀತಾ ಇದ್ದಾರೆ ಅನ್ನೋದನ್ನ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನಗೌಡ ವೀರನಗೌಡ ಪಾಟೀಲ್ ಅಂತ ಹೇಳಿ.
ಹಾ ಸರ್.
ಕಲಘಟಗಿ ತಾಲೂಕು Guddada Hulikatti ಗ್ರಾಮದವ್ರು.
Okay sir.
ಹಾಂ ಸರ್.
ಸರ್, ಇಲ್ಲಿ ಈಗ ಕಬ್ಬು ಬೆಳೀತಿದ್ದೀರಾ, ಇದು ಯಾವ ಪದ್ಧತಿಯೊಳಗೆ ಬೆಳೀತಿದ್ದೀರಾ?
ಅದೇ. ಇದು ಪಿಟ್ ಮೆಥಡ್ ಅಂತ ಹೇಳ್ತಾರೆ ಸರ್ ಇದಕ್ಕೆ.
ಓಕೆ.
ಪಿಟ್ ಮೆಥಡ್ ಇದರಲ್ಲಿ 1.5 ಫೂಟ್ JCB ತಗೊಂಡು ಪಿಟ್ ಮಾಡಿಸ್ತೀನಿ.
ಓಕೆ.
1.5 ಫೂಟ್ ತೆಗ್ಗು, ಅಲ್ಲಿಂದ 2.5 ಫೂಟ್ ಸರ್ಕಲ್ ಮಾಡಿ ಆ ಸರ್ಕಲ್ ನಲ್ಲಿ ಒಂದು ಹುಲ್ವಾರ ಒಂದು 12 ಸಸಿಗಳನ್ನ, 12 ಒಂದೊಂದು ಕಣ್ಣಿನ ಸಸಿಗಳನ್ನ ಅದ್ರಾಗ ನಾಟಿ ಮಾಡ್ತೇವೆ. ಅದಕ್ಕೆ ಮ್ಯಾಗ ತಿಪ್ಪಿ ಗೊಬ್ಬರ ಹಾಕಿ ಈ ತರ ಹಿಂಗೆ ಮಲ್ಚಿಂಗ್ ಮಾಡ್ತೇವೆ. ಏನ್ರಿ ಇದು ಒಂದು ಗಣಿಗೆ ಸುಮಾರು ಒಂದು 10-12 ಕಣ್ಣು ಹಾಕಿದ್ರಿಂದ ಅದು ಬೆಳೆದು ದೊಡ್ಡದಾದಾಗ ಮರಿಗಳನ್ನು ಬಿಟ್ಟಾಗ ಅದು ಸುಮಾರು ಒಂದು 35-40 ಕಬ್ಬುಗಳು ಬರ್ಲಿಕ್ಕೆ ಅವಕಾಶ ಆಗ್ತದೆ ಸರ್.
ಓಕೆ.
ಇದು ಈ ವರ್ಷ ಮಾಡೀನಿ. ಇದಕ್ಕಿಂತ ಮೊದಲೇ ಹೋದ ವರ್ಷ ಮಾಡಿದ್ದಿಲ್ಲ ಅದು. ಇದರಲ್ಲಿ 8 ಗಣ್ಣುಗಳನ್ನು ಹಾಕಿದ್ದು, 8 ಗಣ್ಣುಗಳನ್ನು ಇದು ಹಾಕಿದ್ದು ಸರ್. ಸುಮಾರು ಇದು ಒಂದು 30-35 ಗಳಗಳು ಇಲ್ಲಿ ಸಿಗ್ತಾವ ಸರ್ ನಮಗೆ. ಒಂದು ಕಬ್ಬು ಅಟ್ಲೀಸ್ಟ್ 2.5 ಕಿಲೋ ಬರ್ತದೆ ಸರ್. ಹಿಂಗಾಗಿ ನಮ್ಗೆ ಒಂದು ಇದು 35 ಕಬ್ಬು ಇರೋದ್ರಿಂದ 2.5 ಕಿಲೋ 3 ಕಿಲೋ ಇದು ಲೆಕ್ಕ ಬರೋದ್ರಿಂದ ಇದು ಸುಮಾರು 1 ಕ್ವಿಂಟಲ್ ಬರ್ತದೆ. ಇಂಥವು 10 ತೆಗ್ಗು ಕಡ್ದಾಗ 1 ಟನ್ ಇಲ್ಲೇ 10 ತೆಗ್ಗಿಗೆ 10 ಫೀಟ್ಗೆ ಆಗ್ಬಿಡ್ತದೆ ಸರ್ ಇದು.
ಒಂದು ಎಕರೆಗೆ ಎಷ್ಟು ಮಾಡ್ಬೋದು?
ಇದು ನನಗೆ ನನ್ನ ಅಂದಾಜು ಸುಮಾರು ಒಂದು 90 ಇದರಿಂದ 90 ಟನ್ ಮಟ್ಟ ಬರ್ಬೋದು ಅಂತ. 90 ಹೌದೌದು.
ಒಂದು ಎಕರೆದಿಂದ. ಓಕೆ.
ಎಲ್ಲರೂ 60-65 ಅಂತಾರೆ, ಆದ್ರೆ ಬಟ್ ನನ್ನ ಇದು ಅಷ್ಟ ಹೋಪ್ಸ್ ಅಷ್ಟ ಇದೆ. 90 ಟನ್ ಕಡಿಮೆ ಅಂದ್ರೆ 90 ಟನ್ ಸಿಗ್ತದೆ ನಮ್ಗೆ. ಆದ್ರೆ ಇದನ್ನ ನಾ ಏನ್ ಮಾಡ್ತೇನೆ ಅಂದ್ರೆ ಶುಗರ್ ಫ್ಯಾಕ್ಟರಿ ಅಲ್ಲಿ ಇಲ್ಲಿ ಕೊಡಂಗಿಲ್ಲ ಸರ್. ಇದು ಆಕ್ಚುಲಿ ಇದು ಕಬ್ಬು, ಇದನ್ನ ಒಂದು ಕಬ್ಬನ್ನ ವ್ಯಾಲ್ಯೂ ಆಡ್ ಮಾಡಿದಾಗ ಅಂದ್ರೆ ಇದಕ್ಕೆ ಜ್ಯೂಸ್ ತೆಗಿತೇವಿ, ಅದ್ರ ನಂತರ ನಾವು ಬೆಲ್ಲ ಮಾಡಿಸ್ತೇವಿ. ಬೆಲ್ಲ ಮಾಡಿಸಿದಾಗ ಸ್ವಲ್ಪ ಕಡಿಮೆ ಆಗ್ತದೆ. ಜ್ಯೂಸ್ ಮಾಡಿದ್ರೆ ಇದು 1.5 ಒಂದು ಕಬ್ಬು 3 ಕಿಲೋ ಆಗೋದ್ರಿಂದ ಒಂದು ಕಬ್ಬಿನ 1 ಕಿಲೋಕ 200 ml ಅಂತ 3 ಗ್ಲಾಸ್ ಬರ್ತದೆ ಸರ್. ಇದು 3 ಗ್ಲಾಸ್, ಒಂದು ಗ್ಲಾಸ್ಗೆ 5 ರೂಪಾಯಿನ ಕಡಿಮೆ ಕೊಟ್ರೆ, ನಾ ಆಕ್ಚುಲಿ 5 ರೂಪಾಯಿನೂ ಕೊಡ್ತೇನೆ, 10 ರೂಪಾಯಿನೂ ಕೊಡ್ತೇನೆ. 10 ರೂಪಾಯಿ ಯಾರು ಅರ್ನಿಂಗ್ ಮಾಡ್ತಾರಲ್ಲ ಅವ್ರಿಗೆ 10 ರೂಪಾಯಿ ಕೊಡ್ತೇನೆ. ಯಾರು ಅರ್ನಿಂಗ್ ಇರಂಗಿಲ್ಲಲ್ಲ ಅಂದ್ರೆ ಶಾಲೆ ಮಕ್ಕಳಿಗೆ ಅವ್ರಿಗೂ ಕೂಡ ಇದು ಸಿಗಬೇಕು ಅನ್ನೋ ಉದ್ದೇಶದಿಂದ 5 ರೂಪಾಯಿ ಅವರಿಗೆ ಮಾಡಿ ಕೊಡ್ತಾ ಇದ್ದೀನಿ ಸರ್. 5 ರೂಪಾಯಿ ಒಂದು ಗ್ಲಾಸಿಗೆ ಕೊಟ್ರೆ 1 kg ಕಬ್ಬಿಗೆ 15 ರೂಪಾಯಿ ಆಗ್ತದೆ ಸರ್.
ಅದು 3 ಕೆಜಿ ಒಂದು ಕಬ್ಬು ಅಂದಾಜು 3 ಕಿಲೋ ಇರೋದ್ರಿಂದ 45 ರೂಪಾಯಿ ಒಂದ್ ಇದಕ್ಕೆ ಸಿಗ್ತದೆ ಸರ್. ಇದನ್ನ ಶುಗರ್ ಫ್ಯಾಕ್ಟ್ರಿಗೆ ಇದಕ್ಕೆ ಹೊಡೆದ್ ಬಿಟ್ರೆ 250ರಿಂದ 300 ರೂಪಾಯಿಗೆ ಒಂದು ಟನ್, 3000 ರೂಪಾಯಿಗೆ ಒಂದು ಟನ್ ತಗೊಂತಾರೆ ಅವ್ರು. ಹಿಂಗಾಗಿ ಇದು ಸಿಗೋದು ನಮಗೆ ಅದ್ರ 3ಕ್ಕೆ 4 ಪಟ್ಟು ಜಾಸ್ತಿ ಸಿಗ್ತದೆ. ರೈತರು ಇದನ್ನ ವ್ಯಾಲ್ಯೂ ಆಡ್ ಮಾಡಿ ಬೆಲ್ಲ ಮಾಡಿ ಅದನ್ನ ಪೆಂಟಿ ಬೆಲ್ಲ, ಅಚ್ಚು ಬೆಲ್ಲ, ಹಿಂಗ್ ಬೇರೆ ಬೇರೆ ವೆರೈಟಿ ಸಿಗೋ ತರ ಮಾಡಿದ್ರೆ ರೈತರಿಗೆ ತುಂಬಾ ಹೆಲ್ಪ್ ಆಗ್ತದೆ ಸರ್. ಅದನ್ನ ಮಾಡಿ ಇದನ್ನ ನಮ್ಮ ಜಮೀನಿಗೆ ಸುಮಾರು ಈಗ ನನಗೆ ಒಂದೂವರೆ ತಿಂಗಳಲ್ಲಿ ಒಂದ್ 100-120 ಜನ ರೈತರು ಬಂದು ವಿಸಿಟ್ ಮಾಡಿ ಇದೇ ತರ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಹೋಗ್ಯಾರ ಸರ್. ಇದಕ್ಕೆ ಬಳಸ್ಬೇಕಾದ್ರೆ ಇದಕ್ಕೆ ಆಕ್ಚುಲಿ ನಮ್ಗೆ ಏನದ ಅಂದ್ರೆ ಈ ಸಣ್ಣ ಸೋಲಾರ್ ಇದು ಏನದಲ್ಲ ಅದನ್ನ ಬಳಸ್ಕೊಂಡು ಈ ಕಬ್ಬು ಬೆಳೆಸಿದ್ದೆ ಸರ್. ಇದು ಇದಕ್ಕೆ ಒಂದು ಮುಷ್ಟಿಯಷ್ಟು ಸರ್ಕಾರಿ ಗೊಬ್ಬರ ಹಾಕಿ ನಾನು ಲ್ಯಾಂಡಿಗೆ ತರುವುದೇ ಇಲ್ಲ. ಆದ್ರೆ ತಿಪ್ಪಿ ಗೊಬ್ಬರನೂ ಹಾಕಿಲ್ಲ, ಜೀವಾಮೃತ ಇಲ್ಲ, ಎಂತದಿಲ್ಲ. ನೋಡೋಣ, ಇದು ಸೂರ್ಯನ ಇದ್ರ ಮ್ಯಾಗಿಂದ ಭೂಮಿ ಅಂದ್ರೆ ಪಂಚಮಹಾಭೂತಗಳಲ್ಲಿ ಸೂರ್ಯ ಮೇನ್ ಸರ್, ಅಗ್ನಿ.
ಹೌದು ಹೌದು.
ಅದನ್ನ ಬಳಸ್ಕೊಂಡು ಯಾಕೆ ಬೆಳೆಯುದಿಲ್ಲ ಅನ್ನೋದು ನೋಡೋದಕ್ಕೆ ಇದನ್ನ ಪ್ರಯೋಗ ಸಲುವಾಗಿ ಮಾಡಿದ್ದೆ ಸರ್. ಇದು ಒಂದು 20 ಗುಂಟೆ ಆಗ್ತದೆ ಏನ್ರಿ, 20 ಗುಂಟೆ ಇದು 40-45 ಟನ್ ನಾ ಆಗೋದು ಅಂದಾಜು ಇದೆ ಸರ್ ನನಗೆ ಈಗ. ನಿನ್ನೆ ಇಲ್ಲಿ ನಮ್ಮಲ್ಲಿ ತಗೊಂಡು ಹೋದ್ರು, ಬರೀ ಒಂದು 10 ಫೀಟ್ ಇದು ಕಡ್ದಾರೆ ಅವ್ರು. ಒಂದು ಟನ್ ಮ್ಯಾಗ ಸ್ವಲ್ಪ ಇನ್ನೂ ಜಾಸ್ತಿನೇ ಆಗೈತೆ ಸರ್ 10 ಫೀಟಿಗೆ. ಏನ್ರಿ, ಯಾವೆಲ್ಲ ಒಂದು 20-30 ಫೀಟ್ ಹಾಕೋದ್ ಮಾಡಿದ್ವಿ ನಾವು ತಿಳ್ಕೊಂಡಿದ್ವಿ ಅಂತಂದ್ರು, ಬರೀ 10 ಫೀಟ್ನಾಗ 1 ಟನ್ ಕಬ್ಬಾಗಿದೆ ಇದು. ಏನ್
ಇದು ನೀರಿನ ವ್ಯವಸ್ಥೆ ಏನ್ ಮಾಡ್ತೀರಾ?
ನೀರಂದ್ರೆ ನನಗೆ 1 ಇಂಚ್ ನೀರು ಇದೆ ಸರ್ ನನ್ನ ತೋಟದಲ್ಲಿ. 1 ಇಂಚ್ ನೀರು ನಾ ಇದನ್ನ ಹಿಂಗ್ ಹಿಡ್ಕೊಂಡು ಪೈಪ್ಲೆ ಹಿಡ್ಕೊಂಡು ಹಾಸ್ತೀನಿ ಈಗ. ಏನ್ರಿ, ಅದು 15 ದಿನ 20 ದಿನ ಒಂದ್ ತಿಂಗಳಿಗೆ ಒಂದೊಂದ್ಸರಿ ಹಾಸ್ತೀನಿ. ಹೆಂಗಂದ್ರೆ ಇದಕ್ಕೆ ಮಲ್ಚಿಂಗ್ ಇರೋದ್ರಿಂದ ಅದು ಆರಂಗಿಲ್ಲ ಸರ್.
ಹೌದು ಹೌದು.
ಅದು ಮಲ್ಚಿಂಗ್ ಹೊರಗಡೆಯಿಂದ ಬಯೋಮಸ್ ತಂದು ಹಾಕಿದೀನಿ. ಈ ವರ್ಷನಿಗೆ ಇದು ಸ್ವಾಗೆ ಸಿಗ್ತದೆ ನನಗೆ.
ಹ್ಮ್ ಹ್ಮ್
ಏನ್ ಸ್ವಾಗೆ ಮಲ್ಚಿಂಗ್ ಸಿಗೋದ್ರಿಂದ ಇದಕ್ಕೆ ಮಲ್ಚಿಂಗ್ ಅವಶ್ಯಕತೆ ಇಲ್ಲ, ಉಳುಮೆ ಇಲ್ಲ ಸರ್ ನಂದು.
ಹೌದು.
ಇದು ನನ್ನ ಒಂದು ಇದ್ರ ಪ್ರಕಾರ ಇದು ಕಬ್ಬು ಎಷ್ಟು ದಿನ ಬರ್ತದ ಅಂತ ಹೇಳಿದ್ರೆ, ಈಗ ಇದು ಸಾಮಾನ್ಯವಾಗಿ ರಸಾಯನವನ್ನು ಬಳಸಿ ಅದನ್ನ ಬೆಳೆಯವರು ಹೇಳ್ತಾರೆ 3 ವರ್ಷ ಸಫಿಶಿಯಂಟ್ ಮುಗೀತು ಅದ್ರದ್ದು ಕೆಲಸ ಅಂತ ಹೇಳ್ತಾರೆ. ಇದು ನಾನು ಸುಮಾರು ನನ್ನ ಅಂದಾಜಿಗೆ ಒಂದು 25-30 ವರ್ಷ ಇದು ಕಬ್ಬ ತೆಗಿಬಾರ್ದು ಅಂತ ಯೋಚನೆ ಮಾಡೀನಿ ಸರ್. ಪ್ರಫುಲ್ ಚಂದ್ ಅಂತ ಹೇಳಿ ಶಿವಮೊಗ್ಗದಲ್ಲಿ ಒಬ್ಬರ ಅವ್ರ ತೋಟಕ್ಕೆ ಹೋಗಿದ್ದೆ ನಾನು. ಅಲ್ಲಿ 30-35 ವರ್ಷದ ಕಬ್ಬನು ಇವತ್ತ ಈ ವರ್ಷ ಹಾಕ್ಯಾರನ ಕಬ್ಬು ಅನ್ನೋಂಗಿತ್ತು ಅದು. ಅದನ್ನ ನೋಡಿ ಬಂದು ಆ ಒಂದು ಇದನ್ನ ನಾನು ನನ್ನಲ್ಲಿ ಇದು ಮಾಡ್ಕೊಂಡು ಇದನ್ನ ಒಟ್ಟೆ ಕಬ್ಬು ಚೇಂಜೇ ಮಾಡಂಗಿಲ್ಲ ಅಂತೇಳಿ. ಆದ್ರೆ ಇದರಲ್ಲಿ ಸ್ವಲ್ಪ ತಪ್ಪಾಗಿದೆ ನನಗೆ, ಆ ತಪ್ಪನ್ನ ಆ ಪ್ಲಾಟ್ ನಲ್ಲಿ ಸರಿಪಡಿಸ್ಕೊಂಡೇನಿ. ಏನು ಸರ್?
ವೀಕ್ಷಕರೇ ನೋಡಿದ್ರಲ್ಲ, ಸೊ ಇವತ್ತಿನ ನಾವು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಹುಲಿಕಟ್ಟೆ ಗ್ರಾಮಕ್ಕೆ ಬಂದಿದ್ವಿ. MV Patil ಗುರುಗಳ ಮೂಲಕ ತಿಳ್ಕೊಂಡ್ವಿ. ಅವರು ಒಂದು ಸೂರ್ಯನ ಶಾಖದ ಮೂಲಕನೇ ಅವರು ಒಂದು ಪಿಟ್ ಮೆಥಡ್ ಪದ್ಧತಿಯಲ್ಲಿ ಕಬ್ಬನ್ನ ಬೆಳೆದು ಕೇವಲ 10 ಪಿಟ್ಗಳ ಮೂಲಕ 1 ಟನ್ ವರೆಗೂ ಅವರು ಏನು ಕಬ್ಬನ್ನ ಇಳುವರಿಯನ್ನ ತೆಗಿತಾ ಇದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.